ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು, ಅವ್ರು ನಿಮ್ಮ ಬಗ್ಗೆ ಏನು ಅನ್ಕೊಳ್ತಾ ಇದ್ದಾರೆ, ಈ ಸಂಬಂಧದ ಬಗ್ಗೆ ಅಥವಾ ನಿಮ್ಮಿಬ್ಬರ ಪ್ರೀತಿಯ ಬಗ್ಗೆ ಯಾವ ಒಂದು ನಿರ್ಧಾರವನ್ನು ತಗೊಳ್ತಾರೆ, ನಿಮ್ಮ ಮತ್ತು ಅವರ ಸಂಬಂಧ ಸುಧಾರಿಸುತ್ತಾ ಅನ್ನೋದನ್ನು ನಾವು ನೋಡುವ. ಪ್ರಾರ್ಥನೆ ಮಾಡಿ ನಿಮ್ಮ ಹುಡುಗ ಅಥವಾ ಹುಡುಗಿಯನ್ನು ನೆನಪು ಮಾಡಿಕೊಂಡು. ಇಷ್ಟರ ತನಕ ನಿಮ್ಮ ವ್ಯಕ್ತಿ ಏನು ಒಂದು ನಿಮ್ಮ ವಿಷಯದಲ್ಲಿ ನಿರ್ಧಾರವನ್ನು ತಗೊಂಡಿಲ್ಲ ಅಥವಾ ಅವರು ಯಾವುದಕ್ಕೆ ಅಂದರೆ ಯಾವ ಒಂದು ಪ್ರಶ್ನೆಗೆ ಉತ್ತರವನ್ನು ನೀಡಿಲ್ಲ, ಆ ಒಂದು ಉತ್ತರವನ್ನು ಸದ್ಯದಲ್ಲೇ ನೀಡ್ತಾರೆ. ಅಂದರೆ ಅವರ ಲೈಫಲ್ಲಿ ತುಂಬ ಆಸೆ ಕನಸುಗಳನ್ನು ಇಟ್ಕೊಂಡಿದ್ದಾರೆ. ಕೆಲವೊಂದು ವಿಷಯಗಳ ಬಗ್ಗೆ ಅವರಿಗೆ ತುಂಬ ಎಮೋಷ್ನಲ್ ಆಗಿರ್ತಾರೆ. ಮತ್ತು ಕೆಲವೊಂದು ಸಲ ಹಣಕಾಸಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳುಂಟಾಗುತ್ತೆ. ಆ ಟೈಮ್ನಲ್ಲಿ ಆ ವ್ಯಕ್ತಿಗೆ ಕೆಲವೊಂದು ಸಲ ಕಮ್ಯುನಿಕೇಷನ್ ನಿಮ್ಮ ಜೊತೆ ಮಾಡದೇ ಇರ್ಬೋದು ಅಥವಾ ನಿಮ್ಮ ಜೊತೆ ಜಗಳ ಮಾಡ್ಬೋದು. ಅಂದರೆ ಇಲ್ಲಿ ತುಂಬ ಎಮೋಷ್ನಲ್ ಆಗಿರ್ತಾರೆ. ಒಂದು ರೀತಿಯಲ್ಲಿ ತುಂಬ ಹೈಫೈ ಆಗಿರಬೇಕು, ತುಂಬ ಹೈ ಲೆವೆಲಲ್ಲಿ ಥಿಂಕ್ ಮಾಡುವಂತಹ ವ್ಯಕ್ತಿ ನಿಮ್ಮವರು. ಇಲ್ಲಿ ನಿಮ್ಮ ಜೊತೆ ಸರಿಯಾಗಿ ಮಾತನಾಡ್ತಾ ಇಲ್ಲ. ಕೆಲವರು ಜಗಳ ಮಾಡಿದ್ದಾರೆ, ನಿಮಗೆ ಮನಸ್ಸಿಗೆ ನೋವಾಗುವ ಥರ ಮಾತನಾಡಿದ್ದಾರೆ. ಕೆಲವರು ನಂಬರ್ ಬ್ಲಾಕ್ ಮಾಡಿದ್ದಾರೆ. ಮತ್ತು ಕೆಲವರು ಒಟ್ಟಿಗೆ ಇದ್ರೂ ಅಷ್ಟು ಚೆನ್ನಾಗಿಲ್ಲ ಈ ಸಂಬಂಧ. ಅಂದರೆ ಎಲ್ಲ ಒಂದು ಕಡೆ ಅವರ ಲೈಫ್ನ ಬಗ್ಗೆ ಇರ್ಬೋದು ಅಥವಾ ನಿಮ್ಮ ಬಗ್ಗೆ ಇರ್ಬೋದು ಅಥವಾ ಅವರ ಫ್ಯಾಮಿಲಿ ಬಗ್ಗೆ ಇರ್ಬೋದು, ಅತಿಯಾಗಿ ಆಲೋಚನೆ ಮಾಡ್ತಾ ಇದ್ದಾರೆ ಆ ವ್ಯಕ್ತಿ. ಲೈಫಲ್ಲಿ ಸೆಟ್ಲ್ ಆಗಬೇಕು, ನಾನು ಅಂದ್ಕೊಂಡ ಥರ ಲೈಫ್ ಆಗಬೇಕು, ಎಲ್ಲರ ಥರ ನನಗೆ ಇರಲಿಕ್ಕೆ ಆಗಲ್ಲ. ಸೊ ಎಲ್ಲ ಒಂದು ಕಡೆ ತುಂಬ ಅವರು ಆಲೋಚನೆ ಮಾಡ್ತಾ ಇದ್ದಾರೆ, ತುಂಬ ಅದರ ಬಗ್ಗೆ ಟೆನ್ಷನ್ ಮಾಡ್ಕೊಳ್ತಾ ಇದ್ದಾರೆ. ಯಾರ ಜೊತೆನೂ ಏನು ಮಾತನಾಡೋದು ಬೇಡ, ಏನು ಶೇರ್ ಮಾಡೋದು ಬೇಡ, ನನ್ನ ಲೈಫನ್ನು ನಾನು ಸುಧಾರಣೆ ಮಾಡಬೇಕು ಆ ಥರ ಅಂದ್ಕೊಳ್ತಾ ಇದ್ದಾರೆ. ಅತಿಯಾಗಿ ಅವರು ಯಾವುದನ್ನು ಅಂದರೆ ಅವರ ಲೈಫ್ ಬಗ್ಗೆನೇ ಅತಿಯಾಗಿ ಆಲೋಚನೆ ಮಾಡ್ತಾರೆ, ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ, ನಿಮ್ಮ ಬಗ್ಗೆ ಅಷ್ಟು ಪ್ರೀತಿ ತೋರಿಸ್ತಾ ಇಲ್ಲ ಅವರು. ಅಂದರೆ ಅವರ ಬಗ್ಗೆನೇ ಅವರು ಜಾಸ್ತಿ ಆಲೋಚನೆ ಮಾಡ್ತಾರೆ. ಅವರು ನಿಮ್ಮ ಜೊತೆ ಇದ್ರೂ ಎಲ್ಲೋ ಒಂದು ಕಡೆ ಅವರು ದೂರ ಇರುವ ಥರ ನಿಮಗೆ ಅನಿಸುತ್ತೆ. ಅಂದರೆ ಇಲ್ಲಿ ಒಂದು ರೀತಿಯಲ್ಲಿ ಕೆಲವರು ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಇದ್ದೀರಾ, ಮತ್ತು ಕೆಲವರು ತಮ್ಮ ನೋವನ್ನು ನಿಮ್ಮ ಜೊತೆ ಹೇಳ್ಕೊಳ್ತಾ ಇಲ್ಲ. ಸೊ ಕರೆಕ್ಟಾಗಿ ನಿಮ್ಮ ಜೊತೆ ಇರಲಿಕ್ಕೆ ಆಗ್ತಾ ಇಲ್ಲ, ಎಲ್ಲೋ ಒಂದು ಕಡೆ ತುಂಬ ಡಿಪ್ರೆಷನಲ್ಲಿದ್ದಾರೆ ಆ ವ್ಯಕ್ತಿ. ಇಲ್ಲಿ ಸ್ವಲ್ಪ ನೀವು ವೇಟ್ ಮಾಡಬೇಕಾಗುತ್ತೆ. ಆ ವ್ಯಕ್ತಿಯ ಜೀವನದಲ್ಲಿ ಅವರು ಅಂದ್ಕೊಂಡ ಥರ ಇದ್ದಾಗ ಮಾತ್ರ ಅವರು ಖುಷಿಯಾಗಿರ್ತಾರೆ. ನಿಮ್ಮ ಜೊತೆ ಇದ್ದರೆ ಅವರು ಖುಷಿಯಾಗಿರ್ತಾರೆ, ಅದು ಒಂದು ಬೇರೆ ಲೆಕ್ಕಾಚಾರ. ಬಟ್ ಅವರ ಲೈಫಲ್ಲಿ ಅವರು ಅಂದ್ಕೊಂಡ ಥರ ಇದ್ದರೆ ಮಾತ್ರ ನಾನು ಖುಷಿಯಾಗಿರೋದು. ಸೊ ಇಲ್ಲ ಅಂದರೆ ನನಗೆ ಯಾವುದೂ ಬೇಡ ಆ ಥರ. ಅಂದರೆ ಥಿಂಕಿಂಗ್ ಲೆವೆಲಲ್ಲಿ ತುಂಬ ಜಾಸ್ತಿ ಥಿಂಕ್ ಮಾಡ್ತಾರೆ, ತುಂಬ ಹೈ ಲೆವೆಲಲ್ಲಿ ಥಿಂಕ್ ಮಾಡ್ತಾರೆ. ನಿಮ್ಮ ಜೊತೆ ಅವರು ಶೇರ್ ಮಾಡುವಾಗ, ನಿಮ್ಮ ಜೊತೆ ಮಾತನಾಡುವಾಗ ನಿಮಗೆ ಗೊತ್ತಾಗುತ್ತೆ, ಸೊ ನಿಮ್ಮ ಹುಡುಗ ಹೇಗೆ, ಹುಡುಗಿ ಹೇಗೆ ಅಂತ. ಸೊ ಹೌದಲ್ವಾ ಹೇಳಿ? ತುಂಬ ನಿಮಗೆ ಅಂತಂದರೆ ನೀವು ಸ್ವಲ್ಪ ಅಷ್ಟು ಆಲೋಚನೆ ಮಾಡೋದಲ್ಲ ಹೈಫೈ ಆಗಿ, ಬಟ್ ಅವರ ಥಿಂಕಿಂಗ್ ಲೆವೆಲೇ ಬೇರೆ ರೀತಿಯಲ್ಲಿರುತ್ತೆ. ಅವರು ತುಂಬ ಕೆಲವೊಂದು ಸಲ ಭಯ ಆಗ್ತದೆ, ಕೆಲವೊಮ್ಮೆ ರಿಸ್ಕ್ ತಗೊಳ್ಳಿಕ್ಕೆ ಅವರು ರೆಡಿ ಇಲ್ಲ. ಹಣಕಾಸಿಗೆ ಸಂಬಂಧಿಸಿದಂಥ ಸಮಸ್ಯೆ ಉಂಟು. ಸೊ ಮ್ಯಾರೇಜ್ ಬಗ್ಗೆ ನೀವು ಕೇಳಿದಾಗ ತುಂಬ ಕೆಲವೊಂದು ಸಲ ರಫ್ ಆ್ಯಂಡ್ ಟಫ್ ಆಗಿ ಮಾತನಾಡ್ತಾರೆ, ಮತ್ತು ಕೆಲವೊಂದು ಸಲ ಏನು ಟೈಮ್ ಉಂಟಲ್ಲ ನೋಡುವ ಮಾತನಾಡುವ, ಸೊ ಆ ಥರ. ಅಂದರೆ ಇಲ್ಲಿ ಅವರು ಭಯವನ್ನು ವ್ಯಕ್ತಪಡಿಸ್ತಾ ಇಲ್ಲ, ಅವರು ಅವರಾಗೆ ನೋವು ಅನುಭವಿಸ್ತಾ ಇದ್ದಾರೆ ಇಲ್ಲಿ ನಿಮಗೆ. ಸೊ ಅವರು ಎಲ್ಲ ಒಂದು ಕಡೆ ಥರ್ಡ್ ಪಾರ್ಟಿ ಸಿಚುವೇಶನ್ ಇಲ್ಲಿ ಇದ್ದಾರೆ ಅಂತ ಅಂದ್ಕೊಂಡು, ಈ ಥರ್ಡ್ ಪಾರ್ಟಿ ಅನ್ನೋದು ಬೇರೆ ಹುಡುಗ ಅಥವಾ ಹುಡುಗಿ ಅಲ್ಲ. ಇಲ್ಲಿ ಕೆಲವರದ್ದು ಆಲ್ಮೋಸ್ಟ್ ಇಲ್ಲಿ ಹಣಕಾಸಿಗೆ ಸಂಬಂಧಿಸಿದ್ದು, ಅವರು ಕೆರಿಯರ್ ಬಗ್ಗೆ ಇರ್ಬೋದು. ಸೊ ಅದೆಲ್ಲ ಅವರಿಗೆ ತುಂಬ ಟೆನ್ಷನ್ ಆಗ್ತಾ ಉಂಟು. ಜೀವನದಲ್ಲಿ ಒಂದು ತೃಪ್ತಿಕರವಾದಂತಹ ಜೀವನವನ್ನು ನಡೆಸಬೇಕು, ನಾನು ಒಂದು ಲೆವೆಲಲ್ಲಿ ಇರಬೇಕು, ನನ್ನಿಂದಾಗಿ ನಾನು ಯಾರಿಗೂ ತೊಂದರೆ ಆಗಬಾರ್ದು, ನಮ್ಮ ಮನೆಯವರಿಗೆ ಇರ್ಬೋದು, ನಮ್ಮ ಹುಡುಗಿ ಅಥವಾ ಹುಡುಗನಿಗೆ ಇರ್ಬೋದು. ಸೊ ಒಂದು ರೀತಿಯಲ್ಲಿ ಯಾರು ನಮ್ಮ ಬಗ್ಗೆ ಆಡ್ಕೊಳ್ಬಾರ್ದು, ಕರೆಕ್ಟಾಗಿ ಆಲೋಚನೆ ಮಾಡಿ ಸ್ಟೆಪ್ ತಗೊಳ್ಬೇಕು. ಸೊ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ ಆ ಥರ. ಅಂದರೆ ನನ್ನ ಜೊತೆ ಇದ್ದವರು ಇರ್ತಾರೆ, ಹೋಗುವವರು ಹೋಗ್ತಾರೆ. ಸೊ ನಾನು ಲೈಫಲ್ಲಿ ಏನು ಅಂದ್ಕೊಂಡಿದ್ದೀನಿ, ಸೊ ಅದಾಗಬೇಕು, ಇಲ್ಲ ಅಂದರೆ ನನ್ನ ಲೈಫಲ್ಲಿ ಏನು ಬೇಡ, ನಾನು ಒಬ್ಬನೇ ಅಥವಾ ಒಬ್ಬಳೇ ಇರ್ತೇನೆ, ಆ ಥರ ತುಂಬ ಆಲೋಚನೆ ಮಾಡ್ತಾರೆ. ಕೆಲವೊಂದು ವಿಷಯಗಳ ಬಗ್ಗೆ ನಿಮ್ಮ ಜೊತೆನವರು ಶೇರ್ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಸೊ ಅಂದರೆ ಆ ಕೆಲವೊಂದು ವಿಷಯ ನಿಮಗೆ ಹೇಳಿದರೆ ಎಲ್ಲಿ ನೀವು ಬೇಸರ ಮಾಡ್ಕೊಳ್ತೀರಾ, ನಿಮ್ಗೆ ಎಲ್ಲಿ ನೋವಾಗುತ್ತಾ ಅಂತ. ಬಟ್ ಅವರು ನಿಮ್ಮ ಜೊತೆ ಜಗಳ ಮಾಡಿದಾಗ, ನಿಮಗೆ ಕೆಲವೊಂದು ಮಾತು ಹೇಳಿದಾಗ ಅವರಿಗೆ ನಿಮಗೆ ನೋವಾಗುತ್ತೆ ಅಂತ ಗೊತ್ತಾಗಲ್ಲ. ಅಂದರೆ ಆ ಮೂಮೆಂಟ್ ಅವರ ಮನಸ್ಸಲ್ಲಿ ಇರಲ್ಲ ಅದು. ಬಟ್ ಕೆಲವೊಂದು ಸಲ ಅವರು ಯಾವುದನ್ನು ಕೂಡ ಶೇರ್ ಮಾಡಲ್ಲ, ಅತಿಯಾಗಿ ಅವರದ್ದೇ ಆಲೋಚನೆಯಲ್ಲಿರ್ತಾರೆ. ಸೊ ಅವರಿಗೆ ಬಿಸ್ನೆಸ್ಸಲ್ಲಿ ಲಾಸ್ ಆದ್ರೂ ಹೇಳ್ಕೊಳ್ಳಲ್ಲ, ಅಥವಾ ಜಾಬಲ್ಲಿ ಏನಾದರೂ ಸಮಸ್ಯೆ ಆದ್ರೂ ಹೇಳಲ್ಲ, ಅವ್ರ ಜೊತೆ ಹಣಕಾಸಿಗೆ ಸಮಸ್ಯೆ ಆದ್ರೂ ಹೇಳಲ್ಲ. ಸೊ ಅವ್ರ ಜೊತೆನೇ ಇಟ್ಕೊಳ್ತಾರೆ. ಇಲ್ಲಿ ಒಂದು ರೀತಿಯಲ್ಲಿ ಲೈಫಲ್ಲಿ ಅವರದ್ದು ಚೇಂಜಸ್ ಅನ್ನೋದು ಬರುತ್ತೆ. ಬಟ್ ಇಲ್ಲಿ ನೀವಿಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ. ಅಂದರೆ ಆ ವ್ಯಕ್ತಿ ಹೇಗೆ ಅಂತ ನಿಮಗೆ ಗೊತ್ತುಂಟು. ಸೊ ಸ್ವಲ್ಪ ಇಲ್ಲಿ ರಫ್ ಆ್ಯಂಡ್ ಟಫ್, ಮನಸ್ಸಿನಲ್ಲಿ ಏನು ಇಟ್ಕೊಳ್ಳಲ್ಲ, ಬಟ್ ಸ್ವಲ್ಪ ಕೆಲವೊಂದು ಸಲ ರೂಡಾಗಿ ಬಿಹೇವಿಯರ್ ಮಾಡ್ತಾರೆ ನಿಮ್ಮ ಜೊತೆ. ಸೊ ಹಾಗೆಯೇ ನಿಮ್ಮ ಜೊತೆ ಮಾತ್ರ ಅವರ ಪ್ರೀತಿಗೆ ಸೋಲೋದು, ಬೇರೆ ಯಾರ ಜೊತೆನೂ ಸೋಲಲ್ಲ. ಮನೆಯಲ್ಲಿ ಕೂಡ ಅಷ್ಟೇ ಅವರು, ಅಂದರೆ ಅಷ್ಟು ಅಟ್ಯಾಚ್ಮೆಂಟ್ ಫೀಲಿಂಗ್ ಇಲ್ಲ. ಒಂದು ರೀತಿಯಲ್ಲಿ ಅತಿಯಾಗಿ ಹಚ್ಕೊಂಡಿದ್ದು ನಿಮ್ಮನ್ನು ಮಾತ್ರ ಅವರು. ನೋಡಲಿಕ್ಕೆ ಸ್ವಲ್ಪ ಅವರು ರಫ್ ಆ್ಯಂಡ್ ಟಫ್ ಆಗಿದ್ರು ಮನಸ್ಸು ತುಂಬ ಮುಗ್ಧ ಸ್ವಭಾವ, ಮುಗ್ಧ ವ್ಯಕ್ತಿ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ತುಂಬ ಎಲ್ಲರಿಗೂ ಒಂದು ರೆಸ್ಪೆಕ್ಟ್ ಕೊಟ್ಟು ಮಾತನಾಡ್ತಾರೆ. ಬಟ್ ನಿಮ್ಮ ವಿಷಯ ಬಂದಾಗೆ ಕೆಲವೊಂದು ಸಲ ಅತಿಯಾಗಿ ಪ್ರೊಸೆಸಿವ್ ಆಗಿಬಿಡ್ತಾರೆ. ಸೊ ಇಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಇದ್ರೂ ಅವ್ರು ನಿಮ್ಮನ್ನು ವಾಚ್ ಮಾಡ್ತಾ ಇರ್ತಾರೆ. ನೀವೇನು ಮಾಡ್ತೀರಾ, ಎಲ್ಲಿಗೆ ಹೋಗ್ತೀರಾ ಎಲ್ಲನೂ ವಾಚ್ ಮಾಡ್ತಾ ಇರ್ತಾರೆ. ಎಲ್ಲ ಒಂದು ಕಡೆ ಅತಿಯಾದ ಪ್ರೀತಿ ಇರ್ಬೋದು, ಅತಿಯಾದ ಕಾಳಜಿ ಇರ್ಬೋದು.
ಅತಿಯಾದ ವ್ಯಾಮೋಹ ಇರ್ಬೋದು, ಅಟ್ರಾಕ್ಷನ್ ಇರ್ಬೋದು. ಸೊ ಆ ವ್ಯಕ್ತಿ ನನ್ನ ಲೈಫಲ್ಲಿ ಏನಾದರೂ ಮಾಡಬೇಕು, ಸೊ ನನ್ನ ಲೈಫ್ ಹೀಗೆ ಇರಬೇಕು, ನಮ್ಮ ಹುಡುಗಿ ನಮ್ಮ ಹುಡುಗನ ಜೊತೆ ನಾನು ಹೀಗೆ ಲೈಫ್ ಲೀಡ್ ಮಾಡಬೇಕು. ಸೊ ಅದು ಅತಿಯಾಗಿ ಆಲೋಚನೆ ಮಾಡ್ತಾರೆ. ಹಾಗಾಗಿ ಇದು ಸ್ವಲ್ಪ ಮುಂದಿನ ದಿನದಲ್ಲಿ ಸಂಬಂಧ ಸುಧಾರಿಸುತ್ತೆ. ಒಂದು ರೀತಿಯಲ್ಲಿ ನಿಮಗೆ ಹೊಸ ಬೆಳಕು ಅನ್ನೋದು ಕಾಣಿಸುತ್ತೆ. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಸೊ ಚಾನಲ್ಗೆ ಜಾಯಿನ್ ಆಗೋದಿದ್ರೆ ಜಾಯಿನ್ ಆಗ್ಬೋದು. ಸೊ ಅಲ್ಲಿ ಸಪ್ರೇಟಾಗಿ ವಿಡಿಯೋಸ್ ಮಾಡಿ ಹಾಕ್ತೇನೆ. ಸೊ ನಿಮ್ದು ಏನೇ ಒಂದು ಸಮಸ್ಯೆ ಇದ್ರೂ ನೀವು ಅಲ್ಲಿ ಶೇರ್ ಮಾಡ್ಬೋದು. ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಹೈಡ್ ಆಗಿರುತ್ತೆ. ಹಾಗಾಗಿ ಅಲ್ಲಿ 3 ಲೆವೆಲಲ್ಲಿ ಇರುತ್ತೆ. ಒಂದು ಪ್ರಾಬ್ಲಮ್ ಸಾಲ್ವಿಂಗ್, ಹಾಗೇನೆ ಪ್ರಾಬ್ಲಮ್ ಸಾಲ್ವಿಂಗ್ ಇದು Mantra, ಪ್ರಾಬ್ಲಮ್ ಸಾಲ್ವಿಂಗ್ ಇದು Tantra ಅಂತ ಕೆಲವೊಂದು ಮಂತ್ರಗಳನ್ನು ನಾನು ನಿಮ್ಮ ಪರವಾಗಿ ಜಪ ಮಾಡ್ತೇನೆ. ಹಾಗೇನೆ ಕೆಲವೊಂದು ತಂತ್ರಗಳನ್ನು ನಾನು ಮಾಡ್ತೇನೆ, ಮತ್ತೆ ಕೆಲವೊಂದನ್ನು ನಿಮಗೆ ಹೇಳ್ತೇನೆ ಮಾಡಲಿಕ್ಕೆ. ಹಾಗೆ ಕೆಲವೊಂದು Mantra ಜಪವನ್ನು ಕೂಡ ಅಲ್ಲಿ ನಾನು ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡಿಬಿಟ್ಟು ಜಪ ಮಾಡಿ ಅಪ್ಲೋಡ್ ಮಾಡ್ತೇನೆ. ಸೊ ನಿಮಗೆ ಏನು ನಿಮ್ಮ ಸಮಸ್ಯೆ ಮದುವೆಗೆ ಸಂಬಂಧಿಸಿದ್ದಿರ್ಬೋದು, ಪ್ರೀತಿಯಲ್ಲಿ ಸಮಸ್ಯೆ ಇರ್ಬೋದು, ವ್ಯಾಪಾರ ವ್ಯವಹಾರಕ್ಕೆ ಅಥವಾ ಕೋರ್ಟಿಗೆ ಸಂಬಂಧಿಸಿದ್ದು, ಅಥವಾ ಗಂಡ ಹೆಂಡತಿಯ ಸಮಸ್ಯೆ ಇರ್ಬೋದು, ಅಥವಾ ಒಂದು ಗೌರ್ಮೆಂಟ್ ಜಾಬ್ ಬಗ್ಗೆ ಇರ್ಬೋದು, ಅಥವಾ ಇನ್ಯಾವುದೇ ರೀತಿಯ ಸಮಸ್ಯೆ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನಾನು ನಿಮಗೋಸ್ಕರ ಪರ್ಸ್ನಲ್ ರೀಡಿಂಗ್ ಮಾಡ್ತೀನಿ. ಹಾಗೆಯೇ ನಿಮಗೆ ಏನು ಆ ಸಮಸ್ಯೆಯಿಂದ ಹೊರಬರಲಿಕ್ಕೆ ಮಾರ್ಗದರ್ಶನ ಬೇಕು, ಸೊ ಅದನ್ನು ನಾನು ನಿಮಗೆ ಮಾಡ್ತೇನೆ. ಹಾಗಾಗಿ ಏನೇ ಒಂದು ಸಮಸ್ಯೆ ನೋವಿದ್ರೂ ನೀವು ಅಲ್ಲಿ ಶೇರ್ ಮಾಡಬಹುದು, ಅದು ಹೈಡ್ ಆಗಿರುತ್ತೆ. ಸೊ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗಿ. ನೀವು ನನಗೆ ಏನು ಕಮೆಂಟ್ ಮಾಡ್ತೀರಾ, ಏನು ಕೇಳ್ತೀರಾ, ಸೊ ಅದು ಹೈಲೈಟ್ ಆಗಿರುತ್ತೆ. ಸೊ ನೀವು ಅತಿ ಸುಲಭವಾಗಿ ನನ್ನ ಜೊತೆ ಏನನ್ನಾದರೂ ಕೇಳ್ಬೋದು. ಅಂದರೆ ನಿಮಗೆ ಇವಾಗ ಏನಾದರೂ ಡೌಟ್ ಇರ್ಬೋದು, ಸೊ ನಿಮ್ಮ ವ್ಯಕ್ತಿಯ ಬಗ್ಗೆ ಇರ್ಬೋದು, ಅಥವಾ ನಿಮ್ಮ ಕೆರಿಯರ್ ಬಗ್ಗೆ ಇರ್ಬೋದು, ನಿಮ್ಮ ಬಗ್ಗೆ ಇರ್ಬೋದು. ಹಾಗಾಗಿ ಪರ್ಸ್ನಲ್ ಆಗಿ ಏನಾದರೂ ಗೈಡ್ಲೈನ್ಸ್ ಬೇಕು ಅಂದರೆ ನೀವು ಅಲ್ಲಿ ನನಗೆ ಜಾಯಿನ್ ಬಟನ್ಗೆ ಜಾಯಿನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಹಾಗೆಯೇ ಏನೇ ಒಂದು ಸಮಸ್ಯೆ ಇದ್ರೂ ನೋವಿದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಸೊ ಜಾಯಿನ್ ಬಟನ್ ಜಾಯಿನ್ ಆದವ್ರಿಗೆ ಮಾತ್ರ ಅಲ್ಲ, ಸೊ ಇದು ಓವರಾಲ್ ಆಗಿ ಏನು ನಮ್ಮ ವ್ಯೂವರ್ಸ್ ಇದ್ದಾರೆ, ಸೊ ನಮ್ಮ ಫ್ಯಾಮಿಲಿಯಲ್ಲಿ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಯಾರೆಲ್ಲ ಇದ್ದೀರಾ, ಸೊ ನಿಮಗೆ ಎಲ್ಲರಿಗೂ ನನ್ನ ಪರವಾಗಿ ಅಂದರೆ ನಿಮ್ಮ ಸಮಸ್ಯೆಗೆ ಏನು ಸಮಸ್ಯೆ ಉಂಟು ಅದರ ಮೇಲೆ ಫೋಕಸ್ ಮಾಡಿಬಿಟ್ಟು ಸೊ ಏನು ಪ್ರಾರ್ಥನೆ ಮಾಡಬೇಕು ಅದನ್ನು ಮಾಡ್ತೇನೆ. ಸೊ ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ 100%. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ನನಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಖುಷಿಯಾಗುತ್ತೆ. ನಿಮ್ಮ ಒಂದು ಸಪೋರ್ಟ್ ಬೆಂಬಲ ನನಗೆ ದೊರೆತಂತಾಗುತ್ತೆ. ಹಾಗೆಯೇ ವಿಡಿಯೋಗೆ ಯಾರು ಲೈಕ್ ಮಾಡಿಲ್ಲ, ಹೈಪ್ ಮಾಡಿಲ್ಲ, ಸೊ ಪ್ಲೀಸ್ ಹೈಪ್ ಮಾಡಿ. ಕೆಳಗೆ ಕಮೆಂಟಲ್ಲಿ ಎರಡನೇ ಡಾಟ್ ಬಂದುಬಿಟ್ಟು ಹೈಪ್ ಅಂತ ಇರುತ್ತೆ, ಸೊ ಹೈಪ್ ಮಾಡಿ. ಹಾಗೆಯೇ ಎಲ್ಲರಿಗೂ ಒಳ್ಳೆಯದಾಗಲಿ. ಏನೇ ಒಂದು ವಿಷಯ ಇದ್ರೂ ನನ್ನ ಜೊತೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.